ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಸ್ಪಂದನ ಆಸ್ಪತ್ರೆ ಆವರಣದಲ್ಲಿ ಬೆಂಗಳೂರು ಗ್ರಾಮಾಂತರ ಸಂಸದರಾದಂಥ ಡಾಕ್ಟರ್ ಮಂಜುನಾಥ್ ರವರು ಮಂಡ್ಯದ ಸ್ಪಂದನ ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಕ್ಯಾಥಲಾಬ್ ಉದ್ಘಾಟನೆ ನೆರವೇರಿಸಿದರು. ಏನಪ್ಪ ಅಂತಂದರೆ, ಹೃದಯಕ್ಕೆ ಸಂಬಂಧಪಟ್ಟಂತಹ ಈ ಒಂದು ತಂತ್ರಜ್ಞಾನ ಮಂಡ್ಯದಲ್ಲಿ ವಿಶೇಷವಾಗಿ ಈ ಒಂದು ತಂತ್ರಜ್ಞಾನವನ್ನು ಅಳವಡಿಸಿದ್ದಾರೆ ಸ್ಪಂದನ ಆಸ್ಪತ್ರೆಯಲ್ಲಿ. ಸೊ ರೋಗಿಗಳಿಗೆ ಚಿಕಿತ್ಸೆ ಅಂದರೆ ಹೃದಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಚಿಕಿತ್ಸೆ ಆಗಿರ್ಬೋದು, ಆ ಚಿಕಿತ್ಸೆ ಮಂಡ್ಯದಲ್ಲಿ ಅಷ್ಟೊಂದು ಅತ್ಯುನ್ನತವಾದಂಥ ವಿನ್ಯಾಸವುಳ್ಳಂತಹ ಒಂದು ಸಂಸ್ಕರಣ ಘಟಕ ಲ್ಯಾಬ್ ಅದು ಇದ್ದಿರಲಿಲ್ಲ. ಸೊ ಅದು ಮಂಡ್ಯದಲ್ಲಿ ಇದು ಪ್ರಥಮ ಬಾರಿಗೆ ಇದ್ದು ಇದನ್ನು ಡಾಕ್ಟರ್ ಮಂಜುನಾಥ್ ಸರ್ ಅವರು ಉದ್ಘಾಟನೆ ನೆರವೇರಿಸಿದರು. ಇನ್ನು ಸಂಸ್ಥೆಯ ಆಡಳಿತ ಪದಾಧಿಕಾರಿಗಳು ಸೇರಿದಂತೆ ಇನ್ನಿತರರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಕುರಿತು DIAMOND KANNADA TV ಸಂಪೂರ್ಣ ಚಿತ್ರಣವನ್ನು ನಡೆಸಿದೆ. ಬನ್ನಿ ನೋಡ್ಕೊಂಡು ಬರೋಣ.
Thank you sir.
ಅದ್ರಲ್ಲಿ ಗೊತ್ತಾಗಲ್ಲ.
ಹಾಂ ಸರ್.
ಸಿಬ್ಬಂದಿ ವರ್ಗದವರೇ ಹಾಗೂ ಸಭಿಕರೇ, ಸ್ಪಂದನ ಆಸ್ಪತ್ರೆಯ ಪಾಲಿಗೆ ಈ ದಿನ ಬಹು ಅಪರೂಪದ ಸುದಿನ. ವೈದ್ಯಕೀಯ ವೆಚ್ಚವು ಕೈಗೆಟುಕುವ ದರದಲ್ಲಿರಬೇಕೆಂದು ಸಮಾಜದ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ತನ್ನ ರೋಗಕ್ಕೆ ಚಿಕಿತ್ಸೆಯನ್ನು ಘನತೆಯಿಂದ ಸ್ವಚ್ಛವಾದ ಪರಿಸರದಲ್ಲಿ ಹಾಗೂ ಮಮಕಾರವುಳ್ಳ ದಾದಿಯರಿಂದ ಪಡೆಯಬೇಕೆಂಬ ನಿಟ್ಟಿನಲ್ಲಿ ಮಂಡ್ಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರೈವೇಟ್ ಲಿಮಿಟೆಡ್ನ ಕೂಸಾಗಿ ಜನ್ಮ ತಾಳಿರುವುದೇ ಸ್ಪಂದನ ಆಸ್ಪತ್ರೆ. ಪ್ರತಿಯೊಬ್ಬ ರೋಗಿಯು ತನ್ನ ಎಲ್ಲ ರೋಗ ಪರೀಕ್ಷೆ, ಔಷಧಿಗಳು ಹಾಗೂ ವಿವಿಧ ವಿಭಾಗಗಳ ವೈದ್ಯರ ಸಂದರ್ಶನ ಹಾಗೂ ಇನ್ನಿತರ ಅವಶ್ಯಕತೆಗಳನ್ನು ಒಂದೇ ಸೂರಿನಲ್ಲಿ ಪಡೆಯಲು ಅನುಕೂಲವಾಗಲೆಂದು ಸರ್ ಅವರು.
ಈ ಕಡೆ ನೋಡಿ ಮೇಡಮ್, ಮೇಡಮ್ ಇಲ್ಲಿ ನೋಡಿ.
ಡಾಕ್ಟರ್ ಚೋಳೇನಹಳ್ಳಿ ನಂಜಪ್ಪ ಮಂಜುನಾಥ್ ಅವರ ಏಳಿಗೆ ಜಯದೇವ ಹೃದ್ರೋಗ ಸಂಸ್ಥೆಯನ್ನು ಜಾಗತಿಕ ಮುಂಚೂಣಿಗೆ ತಂದು ನಿಲ್ಲಿಸಿದ ಹೆಗ್ಗಳಿಕೆ ಇವರದು. ಇವರಿಗೆ ಸಂದ ಪ್ರಶಸ್ತಿಗಳ ಬಗ್ಗೆ ಹೇಳುವುದಾದರೆ, 2007ರಲ್ಲಿ ಕೇಂದ್ರ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ, 2019ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ವಿಜ್ಞಾನ ವಿಭಾಗದಲ್ಲಿ ಗೌರವ. ಈ ಹಾಸ್ಪಿಟಲ್ ಚೆನ್ನಾಗಿ ನಡೀಬೇಕು, ಈ ಹಾಸ್ಪಿಟಲ್ ಜನಗಳಿಗೆ ಸೇವೆ ಸಿಗಬೇಕು ಅಂತ ಹೇಳಿ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಮೇಡಮ್ ಕೂಡ ಈ ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ನಿಮ್ಮೆಲ್ಲರಿಗೂ ಹೊಸ ಪರಿಚಯ. ದೀಪ್ತಿ ಮೇಡಮ್ ಒಪ್ಪಿದ ಮೇಲೆ ನಮ್ಮ ಹಾಸ್ಪಿಟಲ್ ಕಾರ್ಡಿಯಾಲಜಿ ಟೀಮ್ನ ನಾವು ಈ ಸ್ಟ್ರಾಂಗ್ ಆಗಿ ಮಾಡಬೇಕು ಅಂತ ಅಂದ್ಕೊಂಡು ಹೊಸ ಕ್ಯಾತ್ ಲ್ಯಾಬ್ ಅನ್ನು ಪ್ರಾರಂಭಿಸಿದ್ವಿ. ದೀಪ್ತಿ ಮಂಗೇಶ್ ಮೇಡಮ್ ಅವರು ತಮ್ಮ UG ಅನ್ನು JSS medical ಕಾಲೇಜಲ್ಲಿ ಹಾಗೂ PG ಅನ್ನು ಮಧ್ಯಪ್ರದೇಶದಲ್ಲಿ ಮುಗಿಸಿ DNB ಅನ್ನು ಫೋರ್ಟಿಸ್ ಹಾಸ್ಪಿಟಲ್ ಬ್ಯಾಂಗ್ಳೂರಲ್ಲಿ ಮುಗಿಸಿರುತ್ತಾರೆ. ಈಗಾಗಲೇ ನೂರಾರು ರೋಗಿಗಳಿಗೆ ಆಂಜಿಯೋಪ್ಲಾಸ್ಟಿ ಅಂತ ಕ್ಲಿಷ್ಟಕರವಾದ ಚಿಕಿತ್ಸೆಯನ್ನು ನೀಡಿ ಯಶಸ್ವಿಯಾಗಿರುತ್ತಾರೆ. ದೀಪ್ತಿ ಮೇಡಮ್ ನಮ್ಮ ಜೊತೆ ಇರೋದು ನಮ್ಮ ಸೌಭಾಗ್ಯವೂ ಹೌದು ಹಾಗೂ ಈ ಸಮಯದಲ್ಲಿ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಎಲ್ಲ ಸಭಿಕರಿಗೂ
ಪ್ರಮುಖ ಒಂದು ಉಪಕರಣವಾದಂತಹ ಕಾರ್ಡಿಯಾಕ್ ಕ್ಯಾಥ್ ಲ್ಯಾಬನ್ನು ನಾವು ನೀವೆಲ್ಲ ಸೇರಿ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಅದರಿಂದ ವೇದಿಕೆ ಮೇಲೆ ಇರತಕ್ಕಂಥ ಡಾಕ್ಟರ್ ಆದಿತ್ಯ ಅವರಿಗೆ ಹಾಗೂ ಡಾಕ್ಟರ್ ಶ್ರೀಕಲ್ ಅವರಿಗೆ ಮತ್ತು ಈ ಆಸ್ಪತ್ರೆಯ ಹೃದ್ರೋಗ ತಜ್ಞರಾದಂಥ ಡಾಕ್ಟರ್ ದೀಪ್ತಿ ಅವರಿಗೆ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರಿಗೂ ನನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳು ಮತ್ತು ನಮಸ್ಕಾರಗಳು. ಅಂದರೆ ಈ ಭಾಗದ ಬಹುದಿನದ ಒಂದು ಕನಸಾಗಿತ್ತು ಅನ್ಸುತ್ತೆ, ಮಂಡ್ಯ ನಗರದಲ್ಲಿ ಈ ಕಾರ್ಡಿಯಾಕ್ ಕ್ಯಾಥ್ಲ್ಯಾಬ್. ಈ ಕಾರ್ಡಿಯಾಕ್ ಕ್ಯಾಥ್ಲ್ಯಾಬ್ ಅಂದರೆ ಹೃದಯದ ರಕ್ತನಾಳಗಳನ್ನು ಪರೀಕ್ಷೆ ಮಾಡತಕ್ಕಂಥ ಈ ಎಕ್ಸ್ರೇ ಈ ಉಪಕರಣ ಬಹಳ ಉಪಯುಕ್ತವಾದಂಥ ಉಪಕರಣ. ಯಾಕೆಂದರೆ ಒಂದು ಕಾಲ ಇತ್ತು, ಮಕ್ಕಳು ಹಿಂದೆ ತಂದೆ ತಾಯಿಗಳನ್ನ ಈ ಹೃದಯಾಘಾತ ಮತ್ತು ಈ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಚಿಕಿತ್ಸೆ ಕರ್ಕೊ ಬರ್ತಾ ಇದ್ರು, ಬಹುಶಃ ಒಂದು 40 ವರ್ಷದ ಹಿಂದೆ. ಆದ್ರೆ ಇಂದು ಯಾವ ಕಾಲಘಟ್ಟದಲ್ಲಿದ್ದೇವೆ ಅಂದ್ರೆ, ಇವತ್ತು ತಂದೆ ತಾಯಿಗಳು ಅವರ ಮಕ್ಕಳನ್ನ 25ರಿಂದ 45 ವರ್ಷ ವಯೋಮಿತಿಯಲ್ಲಿರ್ತಕ್ಕಂಥ ಮಕ್ಕಳನ್ನ ಇವತ್ತು ಈ ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕರ್ಕೊಂಡ್ ಬರ್ತಾ ಇದ್ದಾರೆ. ಇದು ಬಹಳ ಒಂದು ವಿಪರ್ಯಾಸ ಅಂತಾನೆ ಹೇಳ್ಬೇಕಾಗುತ್ತೆ. ಅಂದ್ರೆ ಭಾರತ ದೇಶದಲ್ಲಿ ಇವತ್ತು ಪ್ರತಿ ವರ್ಷ 30 ಲಕ್ಷ ಜನ ಇವತ್ತು ಹೃದಯಾಘಾತಕ್ಕೆ ತುತ್ತಾಗ್ತಾ ಇದ್ದಾರೆ. ಭಾರತ ದೇಶದಲ್ಲಿ ಒಂದು ವರ್ಷಕ್ಕೆ ಸುಮಾರು 30 ಲಕ್ಷ ಜನ ಈ ಹೃದಯಾಘಾತಕ್ಕೆ ಶೈಲಿ ಆಧಾರಿತ ಕಾಯಿಲೆಗಳಿಂದ ಆಗ್ತಾರೆ. ಜೀವನ ಶೈಲಿ ಬದಲಾವಣೆಯಾಗಿದೆ, ಆಹಾರ ಪದ್ಧತಿ ಬದಲಾವಣೆಯಾಗಿದೆ, ಆಹಾರ ಪದಾರ್ಥಗಳು ಬದಲಾವಣೆಯಾಗಿದೆ. ಇವತ್ತು ನಮ್ಮ ದೇಶದಲ್ಲಿ ದುಡಿದು ಸತ್ತವರಿಗಿಂತ ಇವತ್ತು ಚಿಂತೆ ಮಾಡಿ ಸತ್ತವರ ಸಂಖ್ಯೆನೇ ಜಾಸ್ತಿ ಇದೆ. ಸೊ ಹೀಗಾಗಿ ಅಂದ್ರೆ ಈ ಕಾಯಿಲೆ ಮೊದಲೇನಂತ ಅನ್ಕೊಂಡಿದ್ವಿ ಅಂದ್ರೆ ಇದು ಕೇವಲ ಶ್ರೀಮಂತರ ಕಾಯಿಲೆ. ಹಿಂದೆ ಹೇಳೋರು ಊರಲ್ಲಿ ಯಾರಾದ್ರೂ ಈ ಪಟೇಲರಿಗೆ ಮಾತ್ರ ಈ ಕಾಯಿಲೆ ಬರುತ್ತೆ ಅಂತ. ಆವಾಗ ಪಟೇಲರು ರೆಜಿಮ್ ಇತ್ತು, ಅಂದ್ರೆ ಬಡವರಿಗೆ ಬರೋದಿಲ್ಲ, ಕೇವಲ ಈ ಪಟೇಲರುಗಳಿಗೆ ಅಥವಾ ಶಿರಸ್ದಾರರಿಗೆ ಆ ಥರ ಬರೋದಿತ್ತು. ಇವತ್ತು ಈ ಕಾಯಿಲೆ ಬಡವರಲ್ಲೂ ಜಾಸ್ತಿ ಆಗ್ತಾ ಇದೆ, ಕೂಲಿ ಕಾರ್ಮಿಕರಲ್ಲೂ ಜಾಸ್ತಿ ಆಗ್ತಾ ಇದೆ ಮತ್ತು ನಿರ್ಗತಿಕರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ, ಹಳ್ಳಿಗಾಡಿನ ಜನರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಒಂದು ಅರ್ಥದಲ್ಲಿ ಇವತ್ತು ಹೃದಯಾಘಾತ ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳು ಜಾತ್ಯತೀತವಾದಂತಹ ಒಂದು ಕಾಯಿಲೆಯಾಗಿದೆ, ಜಾತ್ಯತೀತವಾದಂತಹ ಒಂದು ಕಾಯಿಲೆಯಾಗಿದೆ. ಅದರಿಂದ ಇವತ್ತು ಆಯ್ತು, ಆಸ್ಪತ್ರೆಯಲ್ಲಿ ಇವತ್ತು ಕಾರ್ಡಿಯಾಕ್ ಕ್ಯಾತ್ ಲ್ಯಾಬ್ ಬಹಳ ಮುಖ್ಯವಾದದ್ದು. ಮಂಡ್ಯ ನಗರದಲ್ಲಿ ಇದುವರೆಗೆ ಈ ರಕ್ತನಾಳಗಳನ್ನ ಪರೀಕ್ಷೆ ಮಾಡಿ ರಕ್ತನಾಳದಲ್ಲಿರತಕ್ಕಂಥ ಈ ಬ್ಲಾಕೇಜನ್ನು ಸರಿಪಡಿಸುವಂತ ಈ ಉಪಕರಣ ಇರಲಿಲ್ಲ. ಅದಕ್ಕಾಗಿ ನಾನು ಈ ಡಾಕ್ಟರ್ ಆದಿತ್ಯ ಅವರ ತಂಡವನ್ನ ಮತ್ತು ಈ ಸ್ಪಂದನ ಆಸ್ಪತ್ರೆಯ ಎಲ್ಲ ಪದಾಧಿಕಾರಿಗಳನ್ನ ನಾನು ಅಭಿನಂದಿಸ್ತೇನೆ ಇವತ್ತು. ಯಾಕೆಂದ್ರೆ ವಿಳಂಬ ಮಾಡೋದು ಅಂದ್ರೆ ಹೃದಯಾಘಾತ ಆದಂತ ಸಂದರ್ಭದಲ್ಲಿ ಹೃದಯಾಘಾತ ಆಗ್ಬೋದು ಅಥವಾ ಪಾರ್ಶ್ವವಾಯು ಸ್ಟ್ರೋಕ್ ಅಂತೀವಲ್ಲ ಅದಾಗ್ಬೋದು. ಅದು ಆದಂಥ ಒಂದು 3 ಗಂಟೆ ಒಳಗೆ ಅಥವಾ 6 ಗಂಟೆ ಒಳಗೆ ನಾವು ಚಿಕಿತ್ಸೆ ಕೊಟ್ಟರೆ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಅವರನ್ನ ಬದುಕಿಸ್ಬೋದು. ಅಂದ್ರೆ ಎರಡು ಬಹಳ ಮುಖ್ಯವಾದದ್ದು, ಒಂದು ಅವರು ಬದುಕುಳಿಬೇಕು, ಎರಡನೇದು ಅವ್ರ ಹೃದಯ ಶಕ್ತಿ ರಾಜಕೀಯಕ್ಕೆ ಸೀಮಿತ ಮಾಡಿದ್ದೇನೆ. ಆದರೆ ನಾನು ಕೊಡತಕ್ಕಂಥ ಸಲಹೆ ಕನ್ಸಲ್ಟೇಷನ್ ಉಚಿತ, ದುಡ್ಡು ತಗೊಳ್ಳೋದಿಲ್ಲ.
ಅದರಿಂದ ಇವತ್ತು ಈ ಹೃದಯದ ಕಾಯಿಲೆ, ಇದರಲ್ಲಿ ಕೇವಲ ಹಾರ್ಟ್ ಅಟ್ಯಾಕಿಗೆ ಸಂಬಂಧಪಟ್ಟ ಕಾಯಿಲೆ ಮಾತ್ರ ನಾವು ಚಿಕಿತ್ಸೆ ಕೊಡಲ್ಲ. ಇದರ ಮೂಲಕ ಒಂದು ಎಕೋ ಟೆಸ್ಟ್ ಮಾಡಿ ಹೃದಯದ ಕವಾಟಗಳ ಕಾಯಿಲೆನೂ ಬರ್ಬೋದು. ಹೃದಯದ ಕವಾಟ ಕಿರಿದಾದಾಗ ಉಬ್ಸ ಬರೋಂಥದ್ದು, ದಮ್ ಬರೋಂಥದ್ದು ಇರುತ್ತೆ. ಒಂದು ಕಿವಿ ಮಾತು ಹೇಳಬೇಕಾದ್ರೆ ಹೃದಯಾಘಾತದ ಲಕ್ಷಣಗಳು ನಮ್ಮ ಜನರಿಗೆ ಗೊತ್ತಿರಬೇಕು. ನಾವು ಅನ್ಕೊಂಡಿರೋದು ಆಯಿತು, 50% ಜನರಿಗೆ ಹೃದಯಾಘಾತ ಆದಂಥ ಸಂದರ್ಭದ ಎದೆ ಎಡಭಾಗದಲ್ಲಿ ನೋವು ಬರ್ಬೋದು, ಜೊತೆಗೆ ಮೈ ಬೆವರಂಥದ್ದು, ಸುಸ್ತಾಗಂಥದ್ದು, ಇದು ಎಲ್ಲರಿಗೂ ಗೊತ್ತಿರೋದು. ಆದರೆ ಇನ್ನು ಎಷ್ಟೋ ಜನರಿಗೆ ಹೃದಯಾಘಾತ ಆದಂಥ ಸಂದರ್ಭದಲ್ಲಿ ಎದೆ ಎಡಭಾಗದಲ್ಲಿ ನೋವು ಬರೋದೇ ಇಲ್ಲ, ಎದೆ ಮಧ್ಯಭಾಗದಲ್ಲಿ ನೋವು ಬರ್ಬೋದು, ಉರಿ ಬರ್ಬೋದು. ಉರಿ, ಆ ಉರಿ ಬಂದಾಗ ಏನ್ ಮಾಡ್ಕೊಂತಾರೆ ನಮ್ಮ ಜನ, ಓ ಇದು ಅಸಿಡಿಟಿ, ಗ್ಯಾಸ್ಟ್ರೈಟಿಸ್ ಅಂತ ಎಷ್ಟೋ ಜನ ಪ್ರಾಣ ತತ್ತಿದ್ದಾರೆ. ಮೊನ್ನೆ ಒಬ್ರು ಡಯಾಬಿಟಾಲಜಿಸ್ಟ್, ಅಂದ್ರೆ ಮಧುಮೇಹ ತಜ್ಞರು, ಅವರು ಫಾರಿನ್ ಅದು ಮಿಡ್ಲ್ ಈಸ್ಟ್ ಇಂದ ಏನೋ ಬರಬೇಕಿತ್ತು ಅನ್ಸುತ್ತೆ. 3 ದಿನದಿಂದ ಅವ್ರಿಗೆ ಹೊಟ್ಟೆ ಉರಿ, ಹೊಟ್ಟೆ ಅವರು ನಾನು ಖಾರ ತಿಂದಿದ್ದೀನಿ, ಅದು ತಿಂದಿದ್ದೀನಿ, ಊಟ ಜಾಸ್ತಿ ಮಾಡಿದ್ದೀನಿ ಅಂದ್ಬಿಟ್ಟು ಅವ್ರು ನೋಡಿಸ್ಕೊಂಡೇ ಇಲ್ಲ. ಅದು ನೋಡಿದ್ರೆ ಹಾರ್ಟ್ ಅಟ್ಯಾಕ್ ಆಗಿದೆ. ಅದರಿಂದ ಹೃದಯಾಘಾತದ ಲಕ್ಷಣಗಳು. ಇನ್ನು ಕೆಲವ್ರಿಗೆ ಹಾರ್ಟ್ ಅಟ್ಯಾಕ್ ಆದಾಗ ಎದೆ ಮಧ್ಯಭಾಗದಲ್ಲಿ ನೋವು ಬರೋದಿಲ್ಲ, ಕತ್ತಲ್ಲಿ, ದವಡೆನಲ್ಲಿ ಬರ್ಬೋದು. ಅದರಲ್ಲೂ ಇನ್ನು ಕೆಲವರಿಗೆ ಮಿಡ್ಲ್ ಭಾಗದಲ್ಲಿ ಬರ್ಬೋದು. ಅದಕ್ಕೋಸ್ಕರ ಯಾರಾದರೂ ಸಕ್ಕರೆ ಕಾಯಿಲೆ ಇದ್ದು ಬಿಡಿ ಸಿಗರೇಟ್ ಸೇದಂಥವ್ರು, ಅವರ ಕುಟುಂಬದಲ್ಲಿ ಜಾಸ್ತಿ ಜನರಿಗೆ ಆಲ್ರೆಡಿ ಹಾರ್ಟ್ ಅಟ್ಯಾಕ್ ಆಗಿದ್ರೆ ಅಥವಾ ಹೈ ಬ್ಲಡ್ ಪ್ರೆಷರ್ ಇದ್ದವರು ಏನಾದರೂ ಪದೇ ಪದೇ ಈ ರೀತಿ ಏಕಾಏಕಿ ಹೊಟ್ಟೆ ನೋವು ಬಂದು ವಾಂತಿ ಬಂದರೆ ಗ್ಯಾಸ್ಟ್ರೈಟಿಸ್ ಅಂತ ನಾವು ಮೈ ಮರಿಬಾರ್ದು. ಒಂದು ECG ಮಾಡಿಸಿ ಅಕಸ್ಮಾತ್ ಇದ್ರೆ ಎಷ್ಟೋ ಜನ ಇವತ್ತು ಅತಿ ಬುದ್ಧಿವಂತರದೇ ಪ್ರಾಬ್ಲಮ್. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಪ್ರಾಬ್ಲಮ್ ಸಂತೃಪ್ತಿಯಿಂದ ಬದುಕಬೇಕಾದ್ರೆ ಈಗ ಬ್ರೈನ್ ಅಲ್ಲಿ ಎರಡು ಭಾಗ ಇದೆ, ಎಡಭಾಗ ಬಲಭಾಗ. ಒಂದು ಭಾಗ ಸಾಕು ಚೆನ್ನಾಗಿ ಇನ್ನೊಬ್ಬರನ್ನು ಸಂತೋಷ ಪಡಿಸ್ಕೊಂಡು ನಾವು ಸಂತೋಷ ಬದುಕೋದು ಒಂದು. ಇತ್ತೀಚಿನ ದಿನಗಳಲ್ಲಿ ಎರಡೂ ಭಾಗದ ಮೆದುಳನ್ನು ಉಪಯೋಗಿಸುವಂಥದ್ದು ಜಾಸ್ತಿಯಾಗಿ ಸಮಸ್ಯೆಗಳಾಗ್ತಾ ಇದೆ. ಅದರಿಂದ ಈ ದೇಹಕ್ಕೆ ಆರೋಗ್ಯವೇ ಉಡುಗೊರೆ, ಸಂತೃಪ್ತಿಯೇ ಸಂಪತ್ತು, ನಂಬಿಕೆಯೇ ಸಂಬಂಧ. ಸೊ ಅದರಿಂದ ಇವತ್ತು ಅಂದ್ರೆ ಇದಕ್ಕೆ ಕಾರಣಗಳು ನಿಮಗೆಲ್ಲ ಗೊತ್ತಿದೆ. ಕಾರಣ ಕೊಲೆಸ್ಟ್ರಾಲ್, ಈ ಭಾಗದಲ್ಲಿ ನಮ್ಮ ಈ ಕೊಲೆಸ್ಟ್ರಾಲ್ ಬಗ್ಗೆ ಹೇಳೋದೇ ಏನಿಲ್ಲ. ಯಾಕೆಂದ್ರೆ ಮಾಂಸದ ಬಗ್ಗೆ ಇರತಕ್ಕಂಥ ಅಗಾಧವಾದ ಪ್ರೀತಿ ಈ ಕಡೆ ಎಲ್ಲ ಇದೆ. ಬಹುಶಃ ಏನ್ ಬೇಕಾದ್ರೂ ಬಿಟ್ಟರು ಮಾಂಸವನ್ನ ಬಿಡೋದಿಲ್ಲ ಅನ್ಸುತ್ತೆ. ಅಂದ್ರೆ ಇಲ್ಲಿ ಎಷ್ಟೋ ಸರಿ ನಾನು ನೋಡಿದ್ದೇನೆ, ಅಕಸ್ಮಾತು ಯಾವ್ದಾದ್ರೂ ಮಾಂಸದ ಊಟಕ್ಕೆ ಆಹ್ವಾನ ಬರದೇ ಇದ್ರು ಕೂಡ ಅವರೇನೋ ಮರ್ತಿರ್ಬೋದು, ಹೋಗೋಣ ಅಂತ ಹೋಗಿ ಊಟ ಮಾಡೋರಿದ್ದಾರೆ.
ಇನ್ನು ಕೆಲವರು ಅಯ್ಯೋ ನಾನು ಹೋಗ್ಲಿಲ್ಲ, ಲಾಸ್ ಆಯಿತು ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಕೇಳಿದ್ದೀನಿ ನಾನು. ಸೊ ಅದರಿಂದ ಇವತ್ತು ಈ ಮಾಂಸವನ್ನು ಯಾವಾಗಲೂ ಉಪ್ಪಿನಕಾಯಿ ರೀತಿ ತಿನ್ನಬೇಕು. ಆದರೆ ಎಷ್ಟೋ ಜನ ಮಾಂಸವನ್ನು ಅನ್ನದ ಪ್ರಮಾಣದಲ್ಲಿ, ಅನ್ನದ ರೀತಿಯಲ್ಲಿ ತಿಂತಿದ್ದಾರೆ. ಅದರಿಂದ ಕೊಲೆಸ್ಟ್ರಾಲ್ಗೂ ಶರೀರದ ತೂಕಕ್ಕೂ ಯಾವುದೇ ಸಂಬಂಧ ಇಲ್ಲ. ಸಣ್ಣದಾಗಿರ್ಬೋದು ಅವರು, ತೂಕ ಕಡಿಮೆ ಇರ್ಬೋದು, ಕೊಲೆಸ್ಟ್ರಾಲ್ ಜಾಸ್ತಿ ಇರ್ಬೋದು. ಅದರಿಂದ ಕೆಲವರು ಇಲ್ಲ ನಾನು ಸಣ್ಣಕ್ಕಿದ್ದೀನಿ, ನಾನು ತೂಕ ಕಡಿಮೆ ಇದೆ, ನನಗೆ ಕೊಲೆಸ್ಟ್ರಾಲ್ ಕಡಿಮೆ ಅನ್ನೋ ಭಾವನೆ ಇರಬಾರ್ದು. ಯಾಕೆಂದರೆ 70% ಕೊಲೆಸ್ಟ್ರಾಲು ಸ್ವಾಭಾವಿಕವಾಗಿ ಶರೀರದಲ್ಲೇ ಇವತ್ತು ಉತ್ಪತ್ತಿಯಾಗುತ್ತೆ. ನಮ್ಮ ಆರೋಗ್ಯವನ್ನು ನಾವು ನಮ್ಮ ಸಂಗಾತಿ ಯಾರು? ನಮ್ಮ ಸಂಗಾತಿ ಏನು ಹೆಂಡ್ತಿನ ಅಥವಾ ಗಂಡನ ಮಕ್ಕಳ ಇಲ್ಲ, ನಮ್ಮ ಸಂಗಾತಿ ನಮ್ಮ ದೇಹ.
ಆರ್ಟು ಆರ್ಟು ಆರ್ಟು.
ಯಾಕೆಂದರೆ ನಾವು ಉಸಿರಿರೋ ತನಕ ನಮ್ಮ ದೇಹ ಇದ್ದೇ ಇರುತ್ತೆ, ನಮ್ಮ ಜೊತೆ ಇದ್ದೇ ಇರುತ್ತೆ ನಮ್ಮ ದೇಹ. ಅದರಿಂದ ನಮ್ಮ ಸಂಗಾತಿಯನ್ನು ನಾವು ಚೆನ್ನಾಗಿ ನೋಡ್ಕೋಬೇಕು. ಇವತ್ತು ಈ ಕಾಯಿಲೆ ಪ್ರಮಾಣ ನಮ್ಮ ಭಾರತ ದೇಶದಲ್ಲಿ ಜಾಸ್ತಿ ಆಗಿರೋದ್ರಿಂದ, ನಮ್ಮ ರಾಜ್ಯದಲ್ಲಿ ಜಾಸ್ತಿ ಆಗಿರೋದ್ರಿಂದ ನಾವು 35 ವರ್ಷ ದಾಟಿದ ಗಂಡಸರು, 45 ವರ್ಷ ದಾಟಿದ ಹೆಂಗಸರು ವಾರ್ಷಿಕವಾಗಿ ಒಂದು ಮೆಡಿಕಲ್ ಚೆಕಪ್ ಆನಿವರ್ಸರಿ ಅಂತ ಮಾಡ್ಕೋಬೇಕಾಗುತ್ತೆ.
ಹ್ಞೂ ಹ್ಞೂ
ಈಗೆಲ್ಲ ನಾವು ಆನಿವರ್ಸರಿ ಮಾಡ್ಕೋತೀವಲ್ಲ, ಸೊ ಅಂದರೆ ತಪಾಸಣೆಯನ್ನು ಮಾಡ್ಕೋಬೇಕು. ಬ್ಲಡ್ ಶುಗರು, ಬ್ಲಡ್ ಕೊಲೆಸ್ಟ್ರಾಲು ಅಥವಾ BP ಎಷ್ಟಿದೆ ಇದನ್ನೆಲ್ಲ ಮಾಡ್ಕೋಬೇಕಾಗುತ್ತೆ. ಸೊ ಹೀಗಾಗಿ ಅಂದರೆ ಯಾವಾಗಲೂ ಅಷ್ಟೇ ಮೆಡಿಕಲ್ ಚೆಕಪ್ಗೆ ಈ
ಸರ್ ಸರ್ ಒಂದು ಸ್ವಲ್ಪ ವೈಡಾಗಿ ಸರ್, ವೈಡಾಗಿ ಸರ್, ವೈಡಾಗಿ ಎಲ್ಲ ಕಡೆ. ಹಾಂ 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 ಸರ್, ಒಂದು second. Okay, thank you. Okay sir, ಅದ್ಭುತ.
ಸನ್ಮಾನದ್ದು ಕಳಿಸ್ಕೊಡ್ತೀನಿ ಫೋಟೋ ಸರ್. ಹಾಂ, ಸ್ಟಾರ್ಟಿಂಗು.